ಭಾರತ ಹೈಸ್ಕೂಲ್ನಲ್ಲಿ SSLC ವಿದ್ಯಾರ್ಥಿಗಳ ಉತ್ತಮ ಸಾಧನೆ. Independent Sangram News ಗೆ ಸ್ವಾಗತ. ಧಾರವಾಡ ನಗರದ ಸುಪ್ರಸಿದ್ಧ ಮರಾಠ ವಿದ್ಯಾಪ್ರಸಾರಕ ಮಂಡಳದ ಭಾರತ ಹೈಸ್ಕೂಲ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ SSLC ವಿದ್ಯಾರ್ಥಿಗಳ ಫಲಿತಾಂಶ ಹೀಗಿದೆ. ಪ್ರೀತಿ ಬುರ್ಜಿ ತೊಂಬತ್ನಾಲ್ಕು ಪಾಯಿಂಟ್ ಎಪ್ಪತ್ತೆರಡು, ಮಂಜುನಾಥ್ ಕುದ್ರಿ ತೊಂಬತ್ತೊಂದು ಪಾಯಿಂಟ್ ಐವತ್ತೆರಡು, ರಮೇಶ್ ಗುಡ್ಸಲ್ಮನಿ ತೊಂಬತ್ತು ಪಾಯಿಂಟ್ ಎಂಬತ್ತೆಂಟು, ಚಿನ್ಮಯ್ ಯರಗಟ್ಟಿ ತೊಂಬತ್ತು ಪಾಯಿಂಟ್ ಎಪ್ಪತ್ತೆರಡು, ಸ್ವಾತಿ ಪಾಚಂಗಿ ನಾಲ್ಕುನೂರ ಐವತ್ತೇಳು, ಅಮೃತ್ ಬಿಜಿಗುಪ್ಪಿ ನಾಲ್ಕುನೂರ ಐವತ್ತೈದು, ಕೀರ್ತಿ ಶಿಂದೆ ನಾಲ್ಕುನೂರ ಐವತ್ನಾಲ್ಕು, ಸ್ವಾತಿ ಹಲಗಿ ನಾಲ್ಕುನೂರ ಇಪ್ಪತ್ತು, ಪ್ರೀತಮ್ ಅಂಗಡಿ ನಾಲ್ಕುನೂರ ಮೂವತ್ತು, ಬಸವ ನಾಯಕ್ ನಾಲ್ಕುನೂರ ಏಳು. ಒಟ್ಟು ಶಾಲೆಯ ಸರಾಸರಿ ಫಲಿತಾಂಶ ಶೇಕಡ ತೊಂಬತ್ತೇಳು ಪಾಯಿಂಟ್ ಮೂರು ಆಗಿದ್ದು, ವಾರ್ಷಿಕ ಪರೀಕ್ಷೆಯಲ್ಲಿ ಅತಿ ಹೆಚ್ಚಿನ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಮರಾಠ ವಿದ್ಯಾಪ್ರಸಾರಕ ಮಂಡಳದ ಅಧ್ಯಕ್ಷರಾದ ಎಂಎನ್ ಮೋರೆ ಹಾಗೂ ಉಪ ಅಧ್ಯಕ್ಷರಾದ ಯಲ್ಲಪ್ಪ ಬಿ ಚಾವಾನ್, ಕಾರ್ಯಾಧ್ಯಕ್ಷರಾದ ಸುಭಾಷ್ ಶಿಂದೆ, ಗೌರವ ಕಾರ್ಯದರ್ಶಿಗಳಾದ ರಾಜು ಬಿರ್ಜನ್ನವರ್, ಶಾಲಾ ಸುಧಾರಣಾ ಸಮಿತಿಯ ಅಧ್ಯಕ್ಷರಾದ ರಾಜು ಕಾಳೆ ಮತ್ತು ಆಡಳಿತ ಮಂಡಳಿಯ ಎಲ್ಲಾ ನಿರ್ದೇಶಕರು ಹಾಗೂ ಪ್ರಾಂಶುಪಾಲರಾದ ಅಶೋಕ್ ಬಾಬರ್, ಬೋಧಕ ಸಿಬ್ಬಂದಿಗಳು ಅಪಾರ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಶುಭ ಹಾರೈಸಿದ್ದಾರೆ.
ಭಾರತ ಪ್ರೌಢಶಾಲೆ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ಸಾಲಿನ S S L C ಫಲಿತಾಂಶ ಅತ್ಯಂತ ಉತ್ತಮ ಮಟ್ಟದಲ್ಲಿ ಫಲಿತಾಂಶ ನಮ್ಮ ಶಾಲೆಗೆ ದೊರೆತಿದೆ ಅಂತ ಹೇಳಲಿಕ್ಕೆ ನನಗೆ ಅತ್ಯಂತ ಹೆಮ್ಮೆ ಅನಿಸುತ್ತದೆ. ಯಾಕಪ್ಪ ಅಂತಂದರೆ, ಈ ಶಾಲೆಯಲ್ಲಿ ಸುಮಾರು ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ಪ್ರಾರಂಭವಾದಂಥ ಒಂದು ಅತ್ಯಂತ ಉತ್ತರ ಕರ್ನಾಟಕದಲ್ಲಿ ಹಳೆಯದಾದಂಥ ಒಂದು ಶಿಕ್ಷಣದ ಒಂದು ಸಂಸ್ಥೆ. ಈಗಷ್ಟೇ ಅಲ್ಲದೆ ಸುಮಾರು ಅರುವತ್ತು ವರ್ಷದ ಹಿಂದೆ ಆಗಿರುವಂಥ ನಿವೃತ್ತಿಯನ್ನು ಹೊಂದಿದಂಥ ಶಿಕ್ಷಕರು ಅನೇಕ ಸೌಲಭ್ಯಗಳನ್ನು ವಿದ್ಯಾರ್ಥಿಗಳಿಗೆ, ಅದು ರಾತ್ರಿಯ ವಿಶೇಷವಾದಂಥ ಕ್ಲಾಸುಗಳಿರ್ಬೋದು, ವರ್ಗಗಳಿರ್ಬೋದು, ಆಮೇಲೆ ಬೆಳಗಿನ ಒಂಬತ್ತುವರೆಯಿಂದ ಹತ್ತುವರೆವರೆಗೆ ವಿಶೇಷವಾದಂಥ ವರ್ಗಗಳನ್ನು ಹಾಗೂ ಸಾಯಂಕಾಲ ನಾಲ್ಕರಿಂದ ಏಳು ಗಂಟೆಯವರೆಗೆ ವಿಶೇಷವಾದಂಥ ವರ್ಗಗಳನ್ನು ಹಾಗೂ ರಾತ್ರಿ ಎಂಟರಿಂದ ರಾತ್ರಿ ಹನ್ನೆರಡರ ಗಂಟೆಯವರೆಗೆ ಶಿಕ್ಷಕರ ವಿದ್ಯಾರ್ಥಿಗಳಿಗೆ ಸಂಪೂರ್ಣವಾದಂಥ ವರ್ಗಗಳನ್ನು ತೆಗೆದುಕೊಂಡು ಅವರ ಸಂಪೂರ್ಣವಾದಂಥ ಸರ್ವಾಂಗೀಣವಾದಂಥ ಒಂದು ಅಭಿವೃದ್ಧಿಗೆ ಪೂರಕವಾದಂಥ ಶಿಕ್ಷಕರ ಒಂದು ಸಂಪ್ರದಾಯ ಪರಂಪರೆ ಈ ಶಾಲೆಯಲ್ಲಿ ಬೆಳೆದು ಬಂದಿದೆ. ಆ ಪರಂಪರೆಯನ್ನು ಇವತ್ತಿನ ಶಿಕ್ಷಕರ ಸುಮಾರು ವಿದ್ಯಾರ್ಥಿಗಳಿಗಾಗಿ ತಮ್ಮದೇ ಆದಂಥ ಸಮಯವನ್ನು ಮೀಸಲಾಗಿಟ್ಟು ಮುಂಜಾನೆ ಬೆಳಗ್ಗೆ ಒಂಬತ್ತುವರೆಯಿಂದ ಹತ್ತುವರೆವರೆಗೆ ವಿಶೇಷವಾದಂಥ ವರ್ಗಗಳನ್ನು ಮಕ್ಕಳಿಗೆ ತೆಗೆದುಕೊಂಡು ಮತ್ತು ತಮ್ಮ ಬೋಧನೆಯನ್ನು ಮಾಡಿ ಸಾಯಂಕಾಲ ನಾಲ್ಕರಿಂದ ಸುಮಾರು ಆರೂವರೆ ಗಂಟೆಯವರೆಗೆ ಪ್ರತಿದಿನ ವಿಶೇಷವಾದಂಥ ವರ್ಗಗಳನ್ನು ತೆಗೆದುಕೊಂಡು ಮಕ್ಕಳಿಗೆ ಬೋಧನೆಯನ್ನು ಮಾಡುವುದು ಅಷ್ಟೇ ಅಲ್ಲದೆ ಹಿಂದುಳಿದಂಥ ಮಕ್ಕಳಿಗೆ ವಿಶೇಷವಾದಂಥ.
ಕ್ಲಾಸ್ಗಳನ್ನು ತೆಗೆದುಕೊಂಡು ಮಕ್ಕಳ ಒಂದು ಫಲಿತಾಂಶವನ್ನು ಹೆಚ್ಚಿಸಲಿಕ್ಕೆ ಇವತ್ತು ಶಿಕ್ಷಕರ ಒಂದು ಮೂಲಭೂತವಾದಂಥ ಕಾರಣ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ. ಅದರ ಜೊತೆಗೆ ಈ ಸಂಸ್ಥೆಯ ಅಧ್ಯಕ್ಷ ಅಂತ ಸನ್ಮಾನ್ಯ ಶ್ರೀ ಎಮ್ ಎನ್ ಮೋರೇಜಿ ಅವರು ಇರ್ಬೋದು, ಉಪಾಧ್ಯಕ್ಷ ಅಂತ ಸನ್ಮಾನ್ಯ ಶ್ರೀ ಯಲ್ಲಪ್ಪನ ಶಿಂದೆ ಇರ್ಬೋದು, ಕಾರ್ಯಾಧ್ಯಕ್ಷ ಅಂತ ಶ್ರೀ ಸುಭಾಷ್ ಶಿಂದೆ ಅವರು ಇರ್ಬೋದು, ಹಾಗೂ ಗೌರವ ಕಾರ್ಯದರ್ಶಿ ಅಂತ ಸನ್ಮಾನ್ಯ ಶ್ರೀ ರಾಜೀವ್ ಬಿರ್ಜನ್ ಅವರು. ಮತ್ತು ವಿಶೇಷವಾಗಿ ಹೇಳ್ಬೇಕಂದ್ರೆ ನಮ್ಮಲ್ಲಿ ವಿಶೇಷವಾಗಿ ಗಣಿತ ಮತ್ತು ಸೈನ್ಸ್ ಮತ್ತು ಹಿಂದಿ ವಿಷಯದಲ್ಲಿ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನು ಪ ಕೊಟ್ಟಂಥ ಶಿಕ್ಷಕರು ನನ್ನ ಬದಿಯಲ್ಲಿದ್ದಾರೆ. ಅವರಿಗೂ ನಾನು ಸಂಸ್ಥೆಯ ಪರವಾಗಿ, ಶಾಲೆಯ ಪರವಾಗಿ, ಶಿಕ್ಷಕ ವಿದ್ಯಾರ್ಥಿಗಳ ಬಂಧುಗಳ ಪರವಾಗಿ ಅವರಿಗೆ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಈ ಶಾಲೆಯಲ್ಲಿ ಬರುವಂಥ ಮಕ್ಕಳು ಅತ್ಯಂತ ಹಿಂದುಳಿದಂಥ ಬಡ ಮಕ್ಕಳು ಬರುವುದರಿಂದ ಈ ಸಂಸ್ಥೆಯ ಅಧ್ಯಕ್ಷರು ಅದು ಆರ್ಥಿಕವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಆಮೇಲೆ ಕ್ರೀಡಾ ಕ್ರೀಡೆಯಲ್ಲಿ ವಿಶೇಷವಾದಂಥ ಆಸಕ್ತಿಯನ್ನು ಹೊಂದಿದಂಥ ವಿದ್ಯಾರ್ಥಿಗಳಿಗೆ ಧನ ಸಹಾಯವನ್ನು ಮಾಡಿ ಕಳಿಸ ಅವರ ಒಂದು ವಿದ್ಯಾಭ್ಯಾಸಕ್ಕೆ ಒಂದು ದಾರಿ ದೀಪವಾಗಿದ್ದಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಇಷ್ಟೇ ಅಲ್ಲದೆ ಪ್ರತಿ ವರ್ಷ ಅದು ಪ್ರಾಥಮಿಕ ಶಾಲೆ ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಕಾಲೇಜ್ ಇರ್ಬೋದು, ಪದವಿ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಿರ್ಬೋದು, ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ಸನ್ಮಾನ ಇರ್ಬೋದು, ನಗದು ಹಣ ರೂಪದಲ್ಲಿ ಬಹುಮಾನ ಇರ್ಬೋದು, ಹೀಗೆ ಒಂದಿಲ್ಲ ರೀತಿಯ ಒಂದಿಲ್ಲ ಒಂದು ರೀತಿಯಾದಂಥ ಒಂದು ಸಹಾಯ ಸಹಕಾರವನ್ನು ಇವತ್ತು ಸಂಸ್ಥೆಯ ಆಡಳಿತ ಮಂಡಳಿಯ ಮತ್ತು ಅಧ್ಯಕ್ಷರ ಒಂದು ಮುಖಂಡತ್ವದಲ್ಲಿ ಇವತ್ತು ನಡೆದುಕೊಂಡು ಬಂದಿದೆ. ಅವರಿಗೂ ನಾನು ಸಂಸ್ಥೆಯ ಪರವಾಗಿ ಮತ್ತು ಎಲ್ಲ ಶಿಕ್ಷಕ ವೃಂದದ ಪರವಾಗಿ ಮತ್ತು ವಿದ್ಯಾರ್ಥಿ ವೃಂದದ ಪರವಾಗಿ ಸನ್ಮಾನ್ಯ ಶ್ರೀ ಎಮ್ ಎನ್ ಮೋರೇಜಿ ಅವರಿಗೆ ನಾನು ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.